ಅವಳು ತುಂಬಾ ಮೌನಿ.
ನಿಮ್ಮ ಕಾಲರ್ ಟ್ಯೂನ್ ಕೂಡ ಇದೇ ಆಗಿತ್ತಾ? ಆ್ಯಂಡ್ ನಿಮ್ಮ ಲೈಫಲ್ಲೂ ಕೂಡ ಇದೇ ರೀತಿ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತಾ? ಈ ಕೆಲವ್ರಿಗೆ ಈ ವಿಚಾರದಿಂದ ಹಾರ್ಟ್ ಬ್ರೇಕ್ ಆಗಿರುತ್ತೆ, ಇನ್ನು ಕೆಲವ್ರಿಗೆ ಮತ್ಯಾವುದೋ ವಿಚಾರದಿಂದ ಹಾರ್ಟ್ ಬ್ರೇಕ್ ಆಗಿರುತ್ತೆ, ಮತ್ತೆ ಹಲವಾರು ವಿಚಾರಗಳಿಂದ ಹಾರ್ಟ್ ಬ್ರೇಕ್ ಆಗುತ್ತೆ. ಸೊ ಫಸ್ಟ್ಲಿ ಈ ಆ, ಒಂದು ಹಾರ್ಟ್ ಬ್ರೇಕಿಂದ ಹೊರಗೆ ಬರೋದಕ್ಕೆ ನಾವು ಅದನ್ನು ಅವಾಯ್ಡ್ ಮಾಡೋದಕ್ಕಿಂತ, ಆ ವಿಚಾರಗಳು ಮತ್ತೆ ಮತ್ತೆ ಬರಬಾರ್ದು ಅಂತ ಸಪ್ರೆಸ್ ಮಾಡೋದಕ್ಕಿಂತ ಫಸ್ಟ್ಲಿ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಅಕ್ಸೆಪ್ಟ್ ಮಾಡಿಕೊಂಡು ನಾವು ಮುಂಚೆ ಯಾವ ರೀತಿ ಲೈಫ್ ಆ್ಯಕ್ಟಿವಿಟೀಸ್ನಲ್ಲಿ ಎಂಗೇಜ್ ಆಗ್ತಾ ಇದ್ವಿ, ನಮ್ಮ ವರ್ಕ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮುಂಚೆ ಯಾವ ರೀತಿ ಎಂಗೇಜ್ ಆಗ್ತಾ ಇದ್ವಿ ಈಗಲೂ ಕೂಡ ಅದೇ ರೀತಿ ಎಂಗೇಜ್ ಆಗಿ ನಾವು ಲೈಫ್ನ ಮುಂದುವರ್ಸ್ಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಿಲ್ಲ ಅಂತಂದರೆ ನಾವು ಪ್ರೊಫೆಷ್ನಲ್ ಹೆಲ್ಪ್ ತೊಗೊಳೋದು ತುಂಬ ಇಂಪಾರ್ಟೆಂಟ್. ಪ್ರೊಫೆಷ್ನಲ್ ಹೆಲ್ಪ್ ನಾವು ಪ್ರೈವೇಟ್ ಕೌನ್ಸಿಲಿಂಗ್ ಮೂಲಕನೂ ತೊಗೋಬೋದು. ಬಟ್ ಇವತ್ತಿನ ದಿನ ಪ್ರೈವೇಟ್ ಕೌನ್ಸಿಲಿಂಗ್ ಅಂತ ಹೋದರೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ, ತುಂಬ ಸೆಟ್ಟಿಂಗ್ಸಲ್ಲಿ ನಾವು ಹೋಗಬೇಕಾಗತ್ತೆ. ಯಾರನ್ನ ನಾವು ಅಪ್ರೋಚ್ ಮಾಡಬೇಕು, ಹೇಗೆ ಅಪ್ರೋಚ್ ಮಾಡಬೇಕು, ಆ್ಯಂಡ್ ಅವ್ರು ಎಷ್ಟು ಚಾರ್ಜ್ ಮಾಡ್ತಾರೆ, ಈ ರೀತಿ ಹಲವಾರು ಪ್ರಶ್ನೆಗಳು ಬಂದು ನಾವು ಹೋಗ್ದಲೇ ಕೂಡ ಇರಬಹುದು. ಬಟ್ ಈ ಎಲ್ಲ ಪ್ರಶ್ನೆಗಳಿಗೆ ನಮ್ಮ ಹತ್ರ ಒಂದು ಉತ್ತರ ಇದೆ, ಅದೇ Yuva Spandana. Yuva Spandana ನ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಪ್ರಶ್ನೆ ಇದೆಯಾ? ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಇನ್ಫಾರ್ಮೇಷನ್ ಇದೆ. ಹಾಗೂ ನಿಮಗೆ ಕಷ್ಟ ಆಗ್ತಿದೆ ಅಂತಂದರೆ ಕಮೆಂಟಲ್ಲಿ ಯುವ ಅಂತ ಟೈಪ್ ಮಾಡಿದರೆ ನಾವೇ ನಿಮ್ಮನ್ನ ರೀಚ್ ಮಾಡ್ತೀವಿ. Y U V A.